ಹಾಯ್ ಎಲ್ರಿಗೂ ನಮಸ್ಕಾರ. ಬನ್ನಿ ninagaagi ಸಂಚಿಕೆ ಏನಾಗುತ್ತಂತ ನೋಡ್ಕೊಂಬರೋಣ. ಸಂಚಿಕೆ ಶುರುವಿನಲ್ಲಿ ರೆಕಾರ್ಡ್ ಮಾಡಿರೋ ವಿಡಿಯೋನ rachana ರಾಣನಿಗೆ ತೋರಿಸಿದಾಗ ರಾಣ ಶಾಕ್ ಆಗಿರ್ತಾನೆ. ಆಗ rachana ಹೇಳ್ತಾಳೆ, ಭಯ ಪಡಬೇಡ, ನಾನೇನು ನಿಮ್ಮ ಅಣ್ಣನಿಗೆ ತೋರಿಸಲ್ಲ, ನಿಮ್ಮ ಮಧ್ಯೆ ಹುಳಿ ಹಿಂಡಲ್ಲ ಅಂತ ಹೇಳ್ತಾಳೆ. ನಮ್ಮ ಕೂಡು ಕುಟುಂಬ ಒಡಿಬಾರ್ದಂತಾನೆ ಒಂದೇ ಒಂದು ಕಾರಣಕ್ಕೆ ನಿನ್ನನ್ನು ಕ್ಷಮಿಸ್ತಾ ಇದ್ದೀನಿ ನಾನು. ಇನ್ನೊಂದು ಸಲ ಇದೇ ಥರ ಏನಾದರೂ ಆ್ಯಕ್ಟಿವಿಟಿ ಕಂಡು ಬಂತು ಅಂದರೆ ಮುಲಾಜೆ ಇಲ್ಲ, ಡೈರೆಕ್ಟು ಜೈಲೇ ಅಂತ ಹೇಳಿ rachana ಅಲ್ಲಿಂದ ಹೋಗ್ತಾಳೆ. ಈ ಕಡೆ ಕಪಿಲ್ನ ತೋರಿಸ್ತಾರೆ. ಕಪಿಲ್ ಬಂದು ಹೇಳ್ತಾನೆ ರಚನನಿಗೆ ಏನು ಕರೆದಿದ್ದು ಅಂತ. ಆಗ rachana ಹೇಳ್ತಾಳೆ, ನನ್ನ ಮೈದನ್ ಜೊತೆ ಮಾತಾಡ್ಬೇಕಂತ ಅನ್ನಿಸ್ತು ಕರೆದೆ, thank you Kapil ಅಂತ rachana ಹೇಳ್ತಾಳೆ. ಅದಕ್ಕೆ ಕಪಿಲ್ ಹೇಳ್ತಾನೆ, ಥ್ಯಾಂಕ್ಸಾ ಯಾತಕ್ಕೆ ಅಂತ ಕಪಿಲ್ ಕೇಳಿದಾಗ rachana ಹೇಳ್ತಾಳೆ, ನೀನು ಕೊಟ್ಟಿರೋ ವಿಡಿಯೋ ಸಹಾಯದಿಂದನೇ ನಾನಿವತ್ತು ಆ ಕಳ್ಳಿ ಪರಿಮಳನ ಹಿಡಿದಿದ್ದು. rachana ಹೇಳಿದ ತಕ್ಷಣನೇ ಕಪಿಲ್ ಮನ್ಸೊಳಗೆ ಅನ್ಕೊಂತಾನೆ, ನಿಜವಾದ ಕಳ್ಳ ಆ ರಾಣ, ಆದರೆ ಅದನ್ನು ನಾನು ಬಾಯಿ ಬಿಡೋಕ್ಕಾಗಲ್ಲ, ಒಳ್ಳೆಯವನೋ ಕೆಟ್ಟವನೋ ಅಣ್ಣ ಆಗ್ಬಿಟ್ಟ ನನಗೆ. ಆಗ rachana ಹೇಳ್ತಾಳೆ, ನಿನ್ನಿಂದ ಇವತ್ತು ನಮ್ಮ ಅಂಗಡಿ ರೆಪ್ಯುಟೇಷನ್ ಉಳೀತು, ಮಾವನವ್ರ ಹೆಸರಿಗೆ ಅಂಟಿದ ಕಳಂಕ ದೂರ ಆಯಿತು, ನಿಮ್ಮ ಅಣ್ಣನ ಟೆನ್ಷನ್ನು ಕಮ್ಮಿ ಆಯಿತು, thank you Kapil ಅಂತ ಹೇಳ್ತಾಳೆ. ಆಗ ಕಪಿಲ್ ಹೇಳ್ತಾನೆ, ಹಾಗೆ ನೋಡಿದರೆ ಈ ಮನೆ ಋಣ ನನ್ನ ಮೇಲೆ ಸಾಕಷ್ಟಿದೆ. ನಮ್ಮಪ್ಪ ಹೇಳ್ದಾಗೆ ನಾವಿವತ್ತು ಒಳ್ಳೆ ಸ್ಥಿತಿಲಿ ಇದ್ದೀವಿ ಅಂದರೆ ಅದಕ್ಕೆ ಕಾರಣ ಜಗದೀಶ್ ದೊಡ್ಡಪ್ಪ. ಅವರು ಯಾವತ್ತೂ ನನ್ನನ್ನು ಅವ್ರ ತಮ್ಮನ ಮಗನ ಥರ ಟ್ರೀಟ್ ಮಾಡಲಿಲ್ಲ, ಸ್ವಂತ ಮಗನ ಥರ ಟ್ರೀಟ್ ಮಾಡಿದ್ದಾರೆ. ಅನ್ಫಾರ್ಚುನೇಟ್ಲಿ ಅವ್ರು ಬದುಕಿರುವಷ್ಟು ದಿನ ನನಗೆ ಅವ್ರ ಬೆಲೆ ಗೊತ್ತಾಗಲಿಲ್ಲ. ಈಗೀಗ ಅದನ್ನು ನೆನೆಸ್ಕೊಂಡು ಪಶ್ಚಾತ್ತಾಪ ಪಡ್ತಾ ಇದ್ದೀನಿ. ಮನೆ ಮಗನಾಗಿ ನನ್ನ ಕರ್ತವ್ಯನ ನಾನು ಮಾಡಿದ್ದೀನಿ ಅಷ್ಟೇ. ಇದನ್ನೆಲ್ಲ thanks ಹೇಳೋ ಅವಶ್ಯಕತೆಯೇ ಇಲ್ಲ, ಅದನ್ನು ನೀವೇ ಇಟ್ಕೊಳ್ಳಿ. ಹಾಗೆ ಹೇಳಿ ಹೋಗ್ಬೇಕಾದ್ರೆ rachana ಹೇಳ್ತಾಳೆ, ಬರ್ತಾ ಬರ್ತಾ ನನ್ನ ಮೈದ್ನ ತುಂಬ ಒಳ್ಳೆಯವನಾಗಿ ಬದಲಾಗ್ತಾ ಇದ್ದಾನೆ, ಆದರೆ ಸ್ವಲ್ಪ ಬಿಂಕ ಜಾಸ್ತಿ, ಅದು ನನ್ನ ಕ್ಯಾರೆಕ್ಟ್ರು ಅಂತ ಕಪಿಲ್ ಹೇಳ್ತಾನೆ. ಆಗ rachana ಹೇಳ್ತಾಳೆ, ಮದುವೆ ವಯಸ್ಸದು, ಒಂದು ಒಳ್ಳೆ ಹುಡುಗಿನ ನೋಡಿ ಗಂಟು ಹಾಕಿ ಬಹುಶಃ ಈ ಬಿಂಕ ಬಿನ್ನಾಣ ಎಲ್ಲ ಕಮ್ಮಿ ಆಗ್ಬೋದು. rachana ಹಾಗೆ ಹೇಳ್ತಿದ್ದ ಹಾಗೆ ನಾಚ್ಕೊಂಡು ನಿಧಿನ ನೆನ್ಪು ಮಾಡ್ಕೋತಾನೆ. ನನ್ನ ಮೈದನಿಗೆ ಒಂದು ಹುಡುಗಿ ಇದ್ದಾಳೆ, ಸ್ವಲ್ಪ ಗಂಡ್ಬೀರಿ, ಮುಲಾಜಿಲ್ದಂಗೆ ಮುಖದ ಮೇಲೆ ಬೀಸ್ತಾಳೆ, ಅಂಥವಳಾದರೆ ನಿನಗೆ ಪರ್ಫೆಕ್ಟ್ ಜೋಡಿ ಆಗ್ತಾಳೆ, ಸಮಯ ಬರಲಿ ಮೂವ್ ಮಾಡಿ ನಿನ್ನ ಮದುವೆನ ಮುಗಿಸ್ಬಿಡ್ತೀನಿ. ಈ ಕಡೆ ರಾಣ rachana ವಾರ್ನಿಂಗ್ ಕೊಟ್ಟಿದ್ದನ್ನು ನೆನ್ಪು ಮಾಡಿಕೊಂಡು ಕುಡಿತಾ ಕೂತ್ಕೊಂಡಿರ್ತಾನೆ. ಆ ಕಡೆ ದೇವಿ ನೋಡಿದ ತಕ್ಷಣ ಏನು ಮಾಡ್ತಾ ಇದ್ದಾನೆ ಇವನು, ಇವನ್ ಯಾಕೋ ಟೆನ್ಷನ್ ಇಲ್ಲದನಲ್ಲ, ತಡಿ ಒಂದು ಸಲ ಹೋಗಿ ಮಾತಾಡೋಣ ಅಂತ ದೇವಿ ಬರ್ತಾಳೆ. ರಾಣ ಏನಾಯಿತು, ಯಾಕಿಷ್ಟು ಡಿಸ್ಟರ್ಬ್ಡ್ ಆಗಿದೆಯಾ? ರಾಣ ಹೇಳ್ತಾನೆ, ಇಲ್ಲಿ ನನ್ನ ಲೈಫು ಚಿಂದಿ ಚಿತ್ರಾನ್ನ ಆಗೋಗಿದೆ ದೇವಿ. ಅದಕ್ಕೆ ದೇವಿ ಕೇಳ್ತಾಳೆ, ಯಾಕೆ ರಾಣ ಇಷ್ಟು ಎಮೋಷ್ನಲ್ ಆಗಿ ಮಾತಾಡ್ತಾ ಇದೀಯಾ, ಅಂಥದ್ದೇನಾಯ್ತು ಈಗ? ರಾಣ ಹೇಳ್ತಾನೆ, ನಾಲ್ಕು ಮನೆಗೆ ಜಾಲಿಯಾಗಿ ತಿನ್ಕೊಂಡು ಓಡಾಡ್ಕೊಂಡು ಓಡಾಡ್ತಿದ್ದ ನಾಯಿ ಕಾಲು ಮುರಿದ್ರೆ ಹೇಗಾಗುತ್ತೆ ದೇವಿ, ಹಾಗಾಗಿದೆ ನನ್ನ ಪರಿಸ್ಥಿತಿ ಇವಾಗ. ಇಷ್ಟು ದಿನ ಹೇಗೋ ಅಂಗಡೀಲಿ ಚಿನ್ನ ಕದ್ದು ನನ್ನ ಖರ್ಚನ್ನು ನಾನು ನೋಡ್ಕೋತಾ ಇದ್ದೆ. ಇವತ್ತು ಆ rachana ಕಂಡು ಹಿಡಿದ್ಬಿಟ್ಲು. ದೇವಿ ಶಾಕ್ನಿಂದ ಕೇಳ್ತಾಳೆ, ಏನು ರೆಡ್ ಹ್ಯಾಂಡಾಗಿ ಸಿಕ್ಕಾಕೊಂಡ್ಬಿಟ್ಟೆ ಅವಳ ಕೈಲಿ? ರಾಣ ಹೇಳ್ತಾನೆ, ಇಲ್ಲ, ಸಂಜೀವನ್ ಮುಂದೆ ನನ್ನನ್ನು ತೋರಿಸ್ಕೊಡ್ಲಿಲ್ಲ, ವಾರ್ನ್ ಮಾಡಿ ಕಳಿಸ್ಬಿಟ್ಲು. ಆಗ ದೇವಿ ಹೇಳ್ತಾಳೆ, ಅವಳದು ಯಾಕೋ ಅತಿ ಆಗ್ತಾ ಇದೆ. ಆಸ್ತಿಲಿ ಅವ್ರಿಗೆ ಎಷ್ಟು ಹಕ್ಕಿದೆಯೋ ನಿನಗೂ ಅಷ್ಟೇ ಹಕ್ಕಿದೆ ರಾಣ. ಅವ್ರು ಅದನ್ನು ನಿನಗೆ ನ್ಯಾಯವೇ ಕೊಟ್ಟಿದ್ರೆ ಈ ಚಿಲ್ಲರೆ ಕೆಲಸ ಮಾಡೋ ಅಗತ್ಯ ಯಾಕೆ ಬರ್ತಿತ್ತು ಹೇಳು? ರಾಣ ಹೇಳ್ತಾನೆ, ಅದೇ ಅವ್ರಿಗೆ ಅರ್ಥ ಆಗ್ತಾ ಇಲ್ವಲ್ಲ ದೇವಿ, ನಾನು ಏನು ಮಾಡಲಿ ಇವಾಗ? ಸಣ್ಣೋನಿದ್ದಾಗಿಂದ ನನಗಿಷ್ಟ ಬಂದಿದ್ದ ಮಾಡೋದನ್ನು ಮಾಡಿಕೊಂಡು ನಾನು ಜಾಲಿಯಾಗಿರ್ತಾ ಇದ್ದೆ. ಆದರೆ ಇವತ್ತು ಹತ್ತತ್ತು ರೂಪಾಯಿಗೂ ಪರದಾಡ್ತಾ ಇದ್ದೀನಿ. ಯಾರಿಂದ? ಆ ಸಂಜೀವನಿಂದ, ಆ ರಚನನಿಂದ. ದೇವಿ ಹೇಳ್ತಾಳೆ, ಹ್ಞೂ, ಇದಕ್ಕೊಂದು ಫುಲ್ ಸ್ಟಾಪ್ ಇಡೋ ಟೈಮ್ ಬಂದ್ಬಿಡ್ತು ರಾಣ, ಕೃಷ್ಣನ್ ಮುಗಿಸೋ ಸಮಯ ಬಂದ್ಬಿಡ್ತು. ರಾಣ ಹೇಳ್ತಾನೆ, ಆದರೆ ಹೇಗೆ ದೇವಿ? ಆ ಟ್ರಸ್ಟ್ ಮೆಂಬರ್ ಜಗದೀಶ್ ನಮ್ಮನ್ನು ಟ್ರಸ್ಟಿಗೆ ಸೇರಿಸ್ಕೊಳ್ಳಲ್ಲ ಅಂತ ಹೇಳಿದ್ನಲ್ಲ. ದೇವಿ ಹೇಳ್ತಾಳೆ, ನಾನು ಅದನ್ನು ಮಾತಾಡಿ ಅವ್ರ ಹತ್ರ ನೇರವಾಗಿ ಎಲ್ಲ ಒಪ್ಪಿಸ್ಬಿಟ್ಟೆ. ಇನ್ನು ನಾವು ಬೋರ್ಡ್ ಮೆಂಬರ್ ಆಗೋದಕ್ಕೆ ಯಾವ ಅಬ್ಜೆಕ್ಷನ್ನೂ ಇಲ್ಲ. ಆಗ ರಾಣ ಹೇಳ್ತಾನೆ, that means ನಮಗೆ ಫ್ರೀಡಮ್ ಸಿಕ್ಬಿಡ್ತು, ನಾವು ಏನು ಬೇಕಾದರೂ ಮಾಡ್ಬೋದು. ದೇವಿ ಹೇಳ್ತಾಳೆ, ಇನ್ನೂ ಜಾಸ್ತಿ ಟೈಮ್ ವೇಸ್ಟ್ ಮಾಡದೆ ಆ ಕೃಷ್ಣನ್ನ ಸಾಯಿಸ್ಬಿಡು. ಆಗ ರಾಣ ಹೇಳ್ತಾನೆ, ನಾಳೆನೇ ಒಂದು ಗತಿ ಕಾಣಿಸ್ಬಿಡ್ತೀನಿ ಅಂತ ಒಬ್ಬರಿಗೆ ಫೋನ್ ಮಾಡಿಬಿಟ್ಟು ನಾನು ಒಂದು ಹುಡುಗಿನ ಫೋಟೋ ಕಳಿಸ್ತೀನಿ, ಆ ಹುಡುಗಿನ ನಾಳೆ ಮುಗಿಸ್ಬಿಡಿ ಅಂತ ಹೇಳ್ತಾನೆ. ಆಗ ದೇವಿ ಮನಸ್ಸಲ್ಲೇ ಅನ್ಕೊತಾಳೆ, ಆ Krishna ಸತ್ರೆ ಸಂಜೀವ rachana ದುಃಖ ತಡ್ಕೊಳಕ್ಕಾಗದೆ ಮನೆ ಬಿಟ್ಟು ಹೋಗ್ತಾರೆ. ಅವರು ಮನೆ ಬಾಗಿಲು ದಾಟಿದ ತಕ್ಷಣವೇ ಇವನೇ ಕೃಷ್ಣನ್ನ ಕೊಂದಿದ್ದು ಅಂತ ನನ್ನ ಮನೆಯವ್ರಿಗೆಲ್ಲ ಹೇಳ್ಬಿಡ್ತೀನಿ, ನಿನ್ನನ್ನು ಜೈಲಿಗೆ ಕಳಿಸ್ಬಿಡ್ತೀನಿ, ಇಡೀ ಆಸ್ತಿನ ಕೈವಶ ಮಾಡ್ಕೊಳ್ತೀನಿ ಅಂತ ಮನಸ್ಸೊಳಗೆ ಅನ್ಕೊತಾಳೆ. ಈ ಕಡೆ ಪದ್ಮಜ ಚೀಟಿಗಳನ್ನು ಬರ್ಕೊಂಡು ಕೂತಿರ್ತಾಳೆ. ಅಷ್ಟರಲ್ಲಿ rachana ಬಂದಿದ ತಕ್ಷಣ ಯಾರು ಅಂತ ಹೇಳ್ತಾಳೆ ಪದ್ಮಜ. ಆಗ rachana ಸನ್ನೆ ಮಾಡಿ ನಾನು ಬಂದಿದ್ದೀನಿ ಅಂತ ಹೇಳಿ ಬಾಗಿಲು ಮುಚ್ಕೊಂಡು ಬರ್ತಾಳೆ. rachana ಹೇಳ್ತಾಳೆ, ಏನೋ ಬರೀತೀರಾ ಹಾಗಿದೆ, ಆ ಚೀಟಿನ ಎತ್ಕೊಂಡು ದೇವಿ ಕೆಟ್ಟೋಳು ಅಂತ ಬರ್ದಿದ್ದೀರಾ? ಪದ್ಮಜ ಹೇಳ್ತಾಳೆ, ಅವಳು ನೋಡೋದಕ್ಕೆ ಮಾತ್ರ ಒಳ್ಳೊಳ್ಳ ಥರ ಕಾಣಿಸ್ತಾಳೆ, ಆದರೆ ಒಳೊಳಗೆ ತುಂಬ ಕೆಟ್ಟೋಳು rachana. rachana ಹೇಳ್ತಾಳೆ, ನನಗೆ ಗೊತ್ತಿದೆ ಅತ್ತೆ, ನಿಮ್ಮ ಈ ಸ್ಥಿತಿಗೆ ಕಾರಣ ಅವಳೇ ಅಂತ ನನಗೆ ಗೊತ್ತಿದೆ. ಪದ್ಮಜ ಆಗ ಗಾಬರಿಯಿಂದ ಹೇಳ್ತಾಳೆ, ನೀನು ಅವಳ ತಂಟೆಗೆ ಹೋಗಬೇಡ rachana, ಅವಳು ತನ್ನ ಸ್ವಾರ್ಥಕ್ಕೆ ಯಾವ ಲೆವೆಲಿಗೆ ಬೇಕಾದರೂ ಹೋಗ್ತಾಳೆ rachana, ನಿಮ್ಮ ಸಲುವಾಗಿ ನಾನು ಯಾವ ಹಂತಕ್ಕೆ ಬೇಕಾದರೂ ಹೋಗ್ತೀನಿ ಅಂತ ಹೇಳ್ತಾಳೆ rachana. ನಿಮಗೆ ಡಾಕ್ಟರ್ ಇಂಜೆಕ್ಷನ್ ಕೊಟ್ರಲ್ಲ, ಆಗ ಉರಿ ಆಯ್ತಾ ಅಂತ ಕೇಳ್ತಾಳೆ. ಆಗ ಪದ್ಮಜ ಹೇಳ್ತಾಳೆ, ಇವತ್ತು ಆ ಥರದ್ದೇನೂ ಆಗಲಿಲ್ಲ. ಆಗ rachana ಹೇಳ್ತಾಳೆ, ಇನ್ಮೇಲೆ ಆಗಲ್ಲ, ದೇವಿ ನಿಮಗೆ ಬೇರೆ ಥರದ ಔಷಧಿ ಕೊಡ್ತಾ ಇದ್ಲು. ಅದನ್ನು ಕೇಳಿದ ಪದ್ಮಜ ಹೇಳ್ತಾಳೆ, ಹೌದಾ, ಅದಕ್ಕೇನಾ ತಲೆ ಸುತ್ತು ಬರ್ತಾ ಇದ್ದಿದ್ದು, ಯಾರೋ ಹೊಡೆದು ಹಾಕ್ದಾಗೆ ಮೈಯೆಲ್ಲ ಉರಿ ಬರ್ತಾ ಇದ್ದಿದ್ದು? ಇನ್ನು ಎಷ್ಟು ದಿನ rachana ನನಗೆ ಈ ಶಿಕ್ಷೆ? ಯಾರ ಮೇಲಿನ ಕೋಪಕ್ಕೋ ಏನೋ ಅವಳು ದಿನ ಇಂಜೆಕ್ಷನ್ ಚುಚ್ಚಿ ಚುಚ್ಚಿ ನೋಡು ನನ್ನ ಕೈ ಹೇಗೆ ರಾಣ ಆಗಿದೆ ಅಂತ. ಚಿಂತೆ ಪಡಬೇಡ ಅತ್ತೆ, ನಾಳೆ ನಿಮ್ಮೆಲ್ಲ ಕಷ್ಟಗಳಿಗೂ ಮುಕ್ತಾಯ ಹಾಡ್ತೀನಿ. ಈ ಸಲ ವಿಜಯದಶಮಿ ಪೂಜೆ ಮಾಡೋದು ನೀವೇ. rachana ಹೇಳಿದಾಗ ಪದ್ಮಜ ಕೇಳ್ತಾಳೆ, ನಾನಾ? ದೇವಿ ಬಿಡ್ತಾಳ ಅದಕ್ಕೆ? ಆಗ ರಚ್ಚು ಹೇಳ್ತಾಳೆ, ಅಡ್ಡ ಬಂದು ನೋಡ್ಲಿ ಇದೇ ಅವಳಿಗೆ. ಪದ್ಮಜ ಹೇಳ್ತಾಳೆ, ಬೇಡಮ್ಮ, ಅವಳು ತುಂಬ ಕೆಟ್ಟವಳು. ಆಗ rachana ಹೇಳ್ತಾಳೆ, ನನ್ನವ್ರ ತಂಟೆಗೆ ಬಂದರೆ ನಾನು ಅವಳಕ್ಕಿಂತ ಕೆಟ್ಟವಳತ್ತೆ. ನಾಳೆಯಿಂದ ಅವಳ ಕಾಟ ನಿಮಗೆ ಇರಲ್ಲ. ನಿಮ್ಮ ಆರೋಗ್ಯ ಸರಿ ಮಾಡೋದಕ್ಕೆ ಡಾಕ್ಟರ್ ಏನೆಲ್ಲ ಮಾಡಬೇಕೋ ಅದನ್ನೆಲ್ಲ ಮಾಡ್ತಾರೆ. ನೀವು ನಮ್ಮ ಜೊತೆ ಸಂತೋಷವಾಗಿರ್ತೀರಾ. ಈ ಜೈಲಿಂದ ನಾಳೆ ನಿಮಗೆ ಬಿಡುಗಡೆ ಅತ್ತೆ. ನೀವು ಈ ಮನೆ ಅಧಿದೇವತೆ, ನಮ್ಮೆಲ್ಲರನ್ನೂ ಸಲುವ ತಾಯಿ. ಇನ್ಮೇಲೆ ಯಾವ ಶಕ್ತಿನೂ ನಿಮ್ಮಿಂದ ನಮ್ಮನ್ನು ದೂರ ಮಾಡೋಕ್ಕಾಗಲ್ಲ. ಆ ಅಮ್ಮನವ್ರ ಅನುಗ್ರಹದಿಂದ ಎಲ್ಲ ಸರಿ ಹೋಗುತ್ತೆ. ನೀವು ಮೊದಲಿನ ಥರ ಆಗ್ತೀರಾ. ಅದಕ್ಕೆ ನೀವು ಮಾಡಬೇಕಾಗಿರೋದು ಇಷ್ಟೇ, ಟೈಮ್ ಟೈಮ್ಗೆ ರುಚಿಯಾಗಿ ಊಟ ಮಾಡಬೇಕು, ಔಷಧಿ ತಗೋಬೇಕು, ವ್ಯಾಯಾಮ ಮಾಡಬೇಕು, ಯಾವ ಚಿಂತೆನೂ ಇಟ್ಕೊಳ್ದೆ ಆನಂದವಾಗಿರಬೇಕು. ಈ ಸುಸ್ತೆಲ್ಲ 2 ದಿನದಲ್ಲಿ ಮಾಯ ಆಗ್ಬಿಡ್ಬೇಕು. ಆಗ ಪದ್ಮಜ ಹೇಳ್ತಾಳೆ, ಇವತ್ತು ಎಷ್ಟೋ ವಾಸಿ ಅನ್ನಿಸ್ತಾ ಇದೆ rachana. ನಿನ್ನೆವರೆಗೂ ನನಗೆ ನಡೆದಾಡೋಕ್ಕೆ ತುಂಬ ಕಷ್ಟ ಆಗ್ತಾ ಇತ್ತು. ಇವತ್ತು ನೋಡು ಎಷ್ಟೋ ಶಕ್ತಿ ಬಂದಾಗೆ ಅನ್ನಿಸ್ತಾ ಇದೆ. ಆಗ ರಚ್ಚು ಹೇಳ್ತಾಳೆ, ಇದೆಲ್ಲ ಔಷಧಿ ಪ್ರಭಾವ ಅತ್ತೆ, ಇನ್ನೂ ಶಕ್ತಿ ಬರುತ್ತೆ ನಿಮಗೆ. ಆದರೆ ಒಂದು ಕಂಡೀಷನ್, ನಾಳೆ ನಾನು ನಿಮ್ಮನ್ನು ಪೂಜೆ ಕರ್ಕೊಂಡು ಹೋಗೋ ತನಕ ನಿಮ್ಮಲ್ಲಿ ಆಗಿರೋ ಈ ಬದಲಾವಣೆ ದೇವಿ ಗೊತ್ತಾಗಬಾರ್ದು. ಈ ಕಡೆ ಜೀವನ ತೋರಿಸ್ತಾರೆ. jeeva ಸೀರೆ ಒಡವೆನ ತೊಗೊಂಡು ಯೋಚನೆ ಮಾಡ್ಕೊಂಡು, ಅಮ್ಮ ನೀನು ಇದನ್ನು ಯಾವಾಗ ಉಟ್ಕೊತೀಯೋ, ಯಾವಾಗ ನನ್ನನ್ನು ಮಗ ಅಂತ ಒಪ್ಕೊತೀಯ ಅಂತ ತುಂಬ ಕಾಯ್ತಾ ಇದ್ದೀನಮ್ಮ, ನೀನು ನನ್ನ ಒಪ್ಕೊತೀಯ ತಾನೇ ಅಂತ ಫೀಲ್ ಮಾಡಿಕೊಂಡು ಅಳ್ತಾ ಇರ್ತಾನೆ. ಅಷ್ಟರಲ್ಲಿ Krishna ಬರ್ತಾಳೆ. Krishna ಬಂದು, ಬೇಬಿ ನಾನು ಚೆನ್ನಾಗಿ ಕಾಣಿಸ್ತಾ ಇದ್ದೀನಾ ಅಂತ ಬಂದು ಕೇಳ್ತಾಳೆ. ಆದರೆ jeeva ಸೈಲೆಂಟಾಗಿ ನಿಂತಿರ್ತಾನೆ. ಆಗ ಮತ್ತೆ ಮುಟ್ಬಿಟ್ಟು ಹೇಳ್ತಾಳೆ, ಬೇಬಿ ನಾನು ಹೇಗೆ ಕಾಣಿಸ್ತಾ ಇದ್ದೀನಿ, ಯಾಕೆ ಸೈಲೆಂಟಾಗಿದ್ದೀಯಾ ಅಂತ ಕೇಳಿದಾಗ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೀಯಮ್ಮ ಅಂತ jeeva ಹೇಳ್ತಾನೆ. ನನ್ನ ಬೇಬಿನ ಮೀರ್ಸೋರು ಯಾರು, ಅಷ್ಟು ಸೂಪರಾಗಿ ಕಾಣಿಸ್ತಾ ಇದೆಯಾ ಅಂತ ದೃಷ್ಟಿ ತೆಗಿತಾನೆ. ಅಷ್ಟರಲ್ಲಿ Krishna, ಸರಿ ಬೇಬಿ ನಾನು ಹೋಗಿ ಆಟ ಆಡ್ತೀನಿ ಅಂತ ಹೇಳಿ ಅಲ್ಲಿಂದ ಹೋಗ್ತಾಳೆ. rachana ಹೇಳ್ತಾಳೆ, jeeva ಬೇಜಾರು ಮಾಡ್ಕೋಬೇಡಿ, ನಾಳೆ ವಿಜಯದಶಮಿ, ಅಮ್ಮ ಆಚೆ ಬಂದೇ ಬರ್ತಾರೆ ವಿಜಯದಶಮಿ ದಿನ. ನೀವು ಕೊಟ್ಟಿರೋ ಗಿಫ್ಟ್ನ ತಗೊಂಡು ನಿಮ್ಮನ್ನು ಮಗ ಅಂತ ಒಪ್ಕೊತಾರೆ, ನೀವೇನು ಚಿಂತೆ ಮಾಡಬೇಡಿ ಅಂತ ಹೇಳಿದಾಗ, ರಚ್ಚು ನೀನು ಹೇಳ್ದಾಗೆಲ್ಲ ವಿಜಯದಶಮಿ ವಿಜಯದಶಮಿ ಅಂದಂಗೆಲ್ಲ ನನಗೆ ಹುಮ್ಮಸ್ಸು ಹೆಚ್ಚಾಗ್ತಾ ಇದೆ, ನಿಜವಾಗ್ಲೂ ಅವ್ರು ಬರ್ತಾರಲ್ವಾ ಅಂತ jeeva ಕೇಳಿದಾಗ, ಹೌದು ಬರ್ತಾರೆ, ಆದರೆ ಏಕೆ ಹೇಗೆ ಅಂತೆಲ್ಲ ಏನು ಕೇಳೋಕ್ಕೆ ಹೋಗಬೇಡಿ, ನಾಳೆ ಪಕ್ಕ ಅವ್ರು ಬಂದೇ ಬರ್ತಾರೆ ಅಂತ ಹೇಳ್ತಾಳೆ rachana. ಈ ಕಡೆ ಪೂಜೆಗಂತ ಎಲ್ಲ ರೆಡಿ ಮಾಡಿಕೊಂಡು ಮನೆಯವರೆಲ್ಲ ಪೂಜೆ ಸಲುವಾಗಿ ಕಾಯ್ತಾ ಇರ್ತಾರೆ. ಅಷ್ಟರಲ್ಲಿ ವಜ್ರೇಶ್ವರಿ ನಿಧಿ ಬರ್ತಾರೆ rachana ಅಂದ್ಕೊಂಡು. ಆಗ ರಚನನಿಗೆ ತುಂಬ ಖುಷಿಯಾಗುತ್ತೆ. ಎಲ್ರನ್ನ ಮಾತಾಡಿಸ್ತಾಳೆ ವಜ್ರೇಶ್ವರಿ. ಆಗ rachana ಹೇಳ್ತಾಳೆ, ಈಗ ಮನೆಯಲ್ಲಿ ಪೂಜೆನ ದೊಡ್ಡೋರೇ ಮಾಡಬೇಕು ಅಂತ ಹೇಳಿದಾಗ, ದೊಡ್ಡೋರಂತ ಯಾರೂ ಇಲ್ಲ, ಪ್ರತಿ ಸಲ ಪೂಜೆ ಮಾಡೋದು ನಾನೇ ಅಂತ ದೇವಿ ಹೇಳ್ತಾಳೆ. ಈಗ ಬದಲಾವಣೆ ಬದಲಾಗಬೇಕು, ದೊಡ್ಡೋರೇ ಮಾಡಬೇಕು ಅಂತ ಹೇಳಿದಾಗ, ದೊಡ್ಡೋರಂತ ಇರೋದು ಕನಕಾಂಬರಿ ಚಿಕ್ಕಮ್ಮ, ಅವರೇ ಮಾಡ್ತಾರೆ ಬಿಡಿ ಅಂತ ಕಪಿಲ್ ಹೇಳಿದಾಗ, ಇಲ್ಲ ಅವರೆಲ್ಲ ಆಗಲ್ಲ, ಎಲ್ಲರ್ಕಿನ್ನ ದೊಡ್ಡೋರು ಮಾಡಬೇಕು ಅಂತ ಹೇಳ್ತಾಳೆ rachana. ಹೌದಾ, ದೊಡ್ಡೋರಂತ ಯಾರಿದ್ದಾರೆ ಅಂತ ಆಲೋಚನೆ ಮಾಡ್ತಾರೆ. ಈ ಕಡೆ ನಿಧಿಗೆ ಬಂದಿರೋ ಖುಷಿಗೆ ಕಪಿಲ್ ತುಂಬ ಹ್ಯಾಪಿಯಾಗಿರ್ತಾನೆ. ಆಮೇಲೆ rachana ಹೇಳ್ತಾಳೆ, ದೊಡ್ಡೋರೊಬ್ರು ಇದ್ದಾರೆ, ನಾನು ಹೋಗಿ ಕರ್ಕೊಂಬರ್ತೀನಿ, ಒಂದು ನಿಮಿಷ ಇರಿ ಅಂತ ಹೇಳ್ತಾಳೆ. ಈ ಕಡೆ ಪದ್ಮಜನ ಕರ್ಕೊಂಡು rachana ಬರ್ತಾಳೆ. ಆಗ jeeva ಅವ್ರು ನೋಡಿದ ತಕ್ಷಣ ಕಣ್ ತುಂಬಿಕೊಂಡು ಅಳಕ್ಕೆ ಶುರು ಮಾಡ್ತಾನೆ. ಆಗ ದೇವಿನೂ ಆ ಕಡೆ ನೋಡ್ಬಿಟ್ಟು ತುಂಬ ಶಾಕ್ ಆಗ್ಬಿಡ್ತಾಳೆ. rachana ಹೇಳ್ತಾಳೆ, ಅತ್ತೆ ನೀವು ಯಾರಿಗೂ ಭಯ ಪಡೋ ಅವಶ್ಯಕತೆ ಇಲ್ಲ, ನಾನಿದ್ದೀನಿ, ನಾನು ಇರೋವರೆಗೂ ನೀವು ಹೆದರಕ್ಕೆ ಹೋಗಬೇಡಿ ಅಂತ ಅವ್ರಿಗೆ ಧೈರ್ಯ ತುಂಬಿಕೊಂಡು ಪೂಜೆ ಮಾಡೋಕ್ಕೆ ಅಂತ ಕರ್ಕೊಂಬರ್ತಾಳೆ. ಪದ್ಮಜ ಬರೋ ಟೈಮಲ್ಲಿ jeeva ಹಿಂದೆ ಹೋಗ್ಬಿಡ್ತಾನೆ. ಆಗ ದೇವಿಗೆ ಹೇಳ್ತಾಳೆ, ನಾನು ಹೇಳಿಲ್ವ ಅತ್ತೆನ ಕರ್ಕೊಂಬರ್ತೀನಂತ, ನಾನು ಕರ್ಕೊಂಬಂದೆ ನೋಡು ಅಂತ ಹೇಳ್ತಾಳೆ. ಆಗ ಪದ್ಮಜ ಪೂಜೆ ಮಾಡೋಣ ನಡಿ ಅಂತ ಒಳಗಡೆ ಕರ್ಕೊಂಡು ಹೋದಾಗ ಪದ್ಮಜ ಅವರು ಅಳಕ್ಕೆ ಶುರು ಮಾಡ್ತಾರೆ. ಅತ್ತೆ ಅಳಕ್ಕೆ ಹೋಗಬೇಡಿ, ಇನ್ಮೇಲೆ ನಿಮ್ಗೆ ಯಾವ ಕಷ್ಟನೂ ಇರಲ್ಲ, ನಾವೆಲ್ಲ ನಿಮ್ಮ ಜೊತೇಲಿ ಇದ್ದೀವಿ ಅಂತ ಧೈರ್ಯ ಹೇಳಿ ಅವ್ರ ಜೊತೆ ಪೂಜೆ ಮಾಡೋಕ್ಕೆ ಶುರು ಮಾಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕು ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.